ಮೊದಲು ಕೈ ಕಾಲೆಲ್ಲ ನೋವು ಜಾಸ್ತಿ ಇತ್ತು, ಸೊಂಟ ನೋವು, ಹೊರಗಡೆಗೆ ಹೋಗೋಕೆ ಆಗ್ತಿರ್ಲಿಲ್ಲ. ಎದ್ದು ಹೊರಗಡೆಗೆ ಹೋದರೆ, ಒಂದ ಮಾಡೋಕ್ಕೆ ಹೋದರೆ ಕುತ್ಕೊಂಡು ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಕಾಲು ಕೈಯೆಲ್ಲ ಹಗುರಾಗಿದ್ದಾವೆ. ಒಂದು ಸ್ವಲ್ಪ ನಡೀತೀನಿ, ಕೋಲು ತಗೊಂಡು ನಡೀತಿದ್ದೆ, ಇವಾಗ ಹಂಗೆ ಒಂದು ಸ್ವಲ್ಪ ಮನೆ ತವ ನಡೀತಾ ಇದ್ದೀನಿ. ಮಾತ್ರ ಹಗುರಾಗೈತೆ, ಚೆನ್ನಾಗಿ ಕಾಣತ್ತೆ.
ನಿಮಗೆ ಬಾಡಿ ಹಗರಾಗಿದೆ ಸ್ವಲ್ಪ ಈಗ?
ಹ್ಞೂ, ಬಾಡಿ ಹಗುರಾಗಿರತ್ತೆ.
ಹಾಂ, ಓಕೆ. ಆಮೇಲೆ ಮಲಗಿದ ಮೇಲೆ ಏನು ಅನಿಸುತ್ತೆ ನಿಮಗೆ?
ಮನೆಗಿದ್ರೆ ಚೆನ್ನಾಗಿ ಕಾಣತ್ತೆ.
ಹ್ಞೂ.
ಮನಿಕೊಂತೀನಿ, ಎದ್ದೊಳ್ತೀನಿ, ಹಗ್ಲತ್ನಾಗು ತಿರ್ಗಾಡ್ತೀನಿ.
ಓಕೆ.
ಅದೇ ಹೊರಗಡೆಗೆ ಇದಕ್ಕೆ ಹೋದರೆ ಒಂದು ಸ್ವಲ್ಪ ಜಾಸ್ತಿ ಕಷ್ಟ ಇತ್ತು ಕುತ್ಕೊಳೋದು ಎದ್ದೊಳೋದು. ಇವಾಗ ಒಂದು ಸ್ವಲ್ಪ ಸಲೀಸಾಗಿ ಹೋಗಿ ಬರ್ತೀನಿ.
ಆರಾಮ್ಸೆ.
ಉಮರ್ ಹಸಿರು ಹೆಂಗಿ
ಹ್ಞೂ, ಎಂಬತ್ತು.
ಎಂಬತ್ತು ವಯಸ್ಸು ಈಗ.
पानी पिए तो.
ಪಾನಿ ನೀರು ಕುಡಿದ್ರು ಚೆನ್ನಾಗಿ ಕಾಣತ್ತೆ, ತಣ್ಣಗೆ ಕಾಣತ್ತೆ.
ಹ್ಞೂ.
ಕೈ ಕಾಲಿ ಉರಿ ಇತ್ತು ಒಂದು ಸ್ವಲ್ಪ, ಕೈ ಕಾಲು ಉರಿನೂ ಕಮ್ಮಿ ಆಗೈತೆ.
ಹ್ಞೂ.
ಯಾವಾಗಾರ ಏನಾರ ಮಾಂಸ ಗಿಂಸ ತಿಂದರೆ ಕೈ ಕಾಲು ಉರಿತವೆ, ಅದು ನೀರು ಕುಡಿದ್ರೆ ಒಂದು ಸ್ವಲ್ಪ ಕಮ್ಮಿ ಆಗತ್ತೆ.
ಹ್ಞೂ.
ರೀಸಸ್ಸು ಜಾಸ್ತಿ.
ಓಕೆ.
ಹ್ಞೂ.
ಒಟ್ಲೆ ಮೊದಲಿಗಿಂತನೂ ಸ್ವಲ್ಪ ನಿಮ್ಗೆ ಈಗ ಅದು ಬೆಡ್ ಯೂಸ್ ಮಾಡಿದಾಗಿಂತ ಪರವಾಗಿಲ್ಲ.
ಹ್ಞೂ, ಇದು ನೀರು ಕುಡಿತಾ ಇದ್ದೀನಲ್ಲ, ಮೊದಲು ಜಾಸ್ತಿ ಇತ್ತು ರೀಸಸ್ಸು ಎಲ್ಲ.
ಹೌದು.